Hegde ಅವರಿಗೆ ಭಾಳ ನೇರವಾಗಿ, ಭಾಳ ಅವನ ಭಾಷೆದೊಳಗೇ ಹೇಳಕ್ಕೆ ನನಗೂ ಬರುತ್ತೆ. ananth kumar hegde ಅದಲ್ಲ ಅವನು ಅವನ ಭಾಷೆದೊಳಗೆ ನನಗೂ ಹೇಳಕ್ಕೆ ಬರುತ್ತೆ. ಆದರೆ ನನಗೆ ನನ್ನ ಹಿರಿಯರು ಸಂಸ್ಕಾರವನ್ನು ಕಲಿಸಿದ್ದಾರೆ. ಸಂಸ್ಕಾರ ಕಲಿಸಿದ್ದಕ್ಕೆ ನಾನು ಅವನಿಗೆ ಯಾವ ಭಾಷೆದಾಗ ಬೇಕಾದರೂ ಉತ್ತರ ಕೊಡ್ಬೋದು. ಹುಷಾರ್, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. siddaramaiah ನವ್ರ ಬಗ್ಗೆ, ಕಾಂಗ್ರೆಸ್ಸದ ಬಗ್ಗೆ ಏನಾದರೂ ಒಂದು ಹೆಜ್ಜೆನ ಏಕವಚನ siddaramaiah ನವ್ರಿಗೆ ಮಾತಾಡಿದ್ರೆ, ಮಗನೇ ನಾನು ಅಲ್ಲಿಗೆ ಬಂದು ನಿನಗೆ ಉತ್ತರ ಕೊಡ್ತೀನಿ. ಇದು ಲಾಸ್ಟ್ ವಾರ್ನಿಂಗ್. ನನಗೆ ಸಂಸ್ಕಾರ ಕಲಿಸಿದ್ದಾರೆ, ಆದರೂ ಈ ಮಾತು ಹೇಳ್ಬಾರ್ದಾಗಿತ್ತು. ಈ ಮಾತು ಹೇಳಕ್ಕೆ ನನ್ನ ಮನಸ್ಸಿಲ್ಲ. ಅವನ ಭಾಷೆದೊಳಗೆ ಉತ್ತರ ಹೇಳಬೇಕು ಅಂತ ಹೊರಟಿದ್ದೀನಿ. First and last warning. ಇದೇ ಉತ್ತರ ಇನ್ನೊಮ್ಮೆ ಹೇಳಿದರೆ ನಾನು ಇದಕ್ಕಿಂತ ಕೆಟ್ಟ ಭಾಷೆ ಒಳಗೆ ಅವನಿಗೆ ಉತ್ತರ ಕೊಡ್ತೀನಿ. ಇದಕ್ಕಿಂತ ಕೆಟ್ಟ ಭಾಷೆ. siddaramaiah ನವರಿಗಾದಂಥ ಅನುಭವ ಅವನಿಗೆ ವಯಸ್ಸಿಗಾಗಿಲ್ಲ. ಈ ದೇಶದೊಳಗೆ 2 ಸತಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಸಿದ ಹೊಟ್ಟೆಗೆ ಊಟ ಕೊಟ್ಟಿದ್ದಾರೆ. ದೀನ ದಲಿತರಿಗೆ ಈ ರಾಜ್ಯದೊಳಗೆ ಯೋಜನೆಯನ್ನು ಕೊಟ್ಟಿದ್ದಾರೆ. ತುಳಿತಕ್ಕೆ ಒಳಗಾದಂಥ ಸಮಾಜವನ್ನು ಮೇಲೆ ಎತ್ತುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.